ನಾ ದುಡುತ್ತೀನಿ ನಿನ್ನಂತ ಯಾಕೆ ಗಂಟ ಹಾಕೋಬೇಕ?
ಮಾಡ್ಕೋಬೇಕವ. ಇನ್ನ ಬಿಡ್ಲಾರ್ದ ಬಿಟ್ಟು ಬಿಡ್ಲಾರ್ದ ಗಾಳಿ ಮಳಿ ಚಳಿ ಚಾಲೋ ಅದು ಇದಕ್ಕಾರ ಮಾಡ್ಕೋಬೇಕು.
ಮತ್ತೆ ಬ್ಯಾಸ್ಗಿಗೆ
ಒಳ್ಳೆ ಕೆಟ್ಟ ಚಳ ಆಕತಿ. ಅಡಿಗೆ ಮನೆ ಮಕ್ಕೋನ ಪಡ್ಸಲೆ ಮಕ್ಕೊಂಡು.
ಈ ಸುಖಕ್ಕೆ ನಿನ್ನ ಗಂಟ ಹಾಕೋಬೇಕ?
ಎಸ್,
ಅಲ್ ಮಾವ, ನನ್ ಸಂಬಂಧ ಏನ್ ಮಾಡಿದ್ ನಿನ್ ಗಂಟ ಹಾಕೋಲ್ಲ ನಾನು?
ವಿಚಾರ ಮಾಡಿ ಮಾಡ್ತೀನ. ಹಗಲು ರಾತ್ರಿ ಅದನ್ನೇ ಚಿಂತೆ ಮಾಡ್ತಾ ಇದ್ದೀನಿ. ಏನ್ ಮಾಡ್ಲಿ ಹೇಳು? ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಾರ, ಪ್ರೀತಿಗೋಸ್ಕರ ಗೋಲ್ ಗುಮ್ಮಟ್ ಕಟ್ಟಾರ. ನೀ ಹೂ ಅಂತ ಪರ್ ಸೆಕೆಂಡ್ಯಾಗ ನಿನ್ಗೋಸ್ಕರ ಈ ಊರ್ ಬಸ್ ಸ್ಟ್ಯಾಂಡ್ ಅಲ್ಲಿ ನಾಲ್ಕು ಪೈಖಾನೆ ಕಟ್ಟಿಸ್ತೀನಿ.
ಮಾವ ಏನ್ ಕಟ್ಟಿಸ್ತೇನ್ ಕಟ್ಟಿಸ್ತೀನಿ ಪೈಖಾನ್ಯ
ಅದು ಏನ ಕಟ್ಸಿದ್ರು ನಾಲ್ಕು ಮಂದಿ ಉಪಯೋಗ ಆಗ್ಬೇಕನ್ನ. ನಾವು ತಾಜ್ ಮಹಲ್ ಗೋಲ್ ಗುಮ್ಮಟ್ ಕಟ್ಟಾರ ಯಾರಿಗೆ ಉಪಯೋಗ ಅದಾವ ಹೇಳು? ಈ ಪೈಖಾನೆ ಕಟ್ಬಿಟ್ರೆ ನಾಲ್ಕು ಮಂದಿ ನಾಟಕ ಮುಗಿಸಿ ಅರ್ಜೆಂಟ್ ಇದ್ದ ಬಡಕನ ಚರ್ಗಿ ಹಿಡ್ಕೊಂಡು ಕೊಡ್ತಾರೆ.
ಒಂದ್ ಕೆಲ್ಸ ಮಾಡ, ಅದ್ರ ಮುಂದೊಂದ್ ಕುರ್ಚಿ ಹಾಕು, ನನ್ ಕೈಯಾಗ ಒಂದ್ ಬಡಗಿ ಕೊಡು.
ಹ್ಮ್
ಒಬ್ರಿಗೆ ಐದು ರೂಪಾಯಿ ತಗೊಂಡು ಒಳ ಕಳ್ಸೋದು, ಐದು ರೂಪಾಯಿ ತಗೊಂಡು ಒಳ ಕಳ್ಸೋದು ಮಾಡ್ತೀನಿ.
ಹುಚ್ಚಿದೆ ಶಾನೆ ಕೇಳಿ.
ಯಾಕಂತಿ?
ಕಿಪ್ಪಿ ಕೀರ್ತಿಗರು ಬುದ್ಧನು ನಿನಗಿರ್ಲಿಲ್ಲ.
ಯಾಕ?
ಇಲ್ಲ, ಆಕೆ ಎರಡೆರಡು ಬಾಯ್ ಫ್ರೆಂಡ್ ಮೇಂಟೈನ್ ಮಾಡ್ತಾಳೆ. ನೀನು ನೋಡಿ ಐದು ರೂಪಾಯಿ ಅಲ್ಲ ಹತ್ತು ರೂಪಾಯಿ ತೊಗೋಬೇಕು, ಹತ್ತು ರೂಪಾಯಿ ತೊಗೋಬೇಕು. ಇಷ್ಟೊಂದು ಬಡಿಗೆ ಕೊಡ್ತೀನಿ, ಬಾಗಿಲ ಬಡಿಬೇಕು ಹೇಳ್ರವ್ವ. ಭಾಳ ತಲ ಕುಂದ್ರಬೇಡ್ರಿ ಹೇಳ್ರಿ. ನಾ ನೀರು ಹಾಕ್ಬೇಕು ಹೇಳ್ರಿ. ಇಲ್ಲಿ ಪಾಳ್ಯದ ಬಾಳ್ದ ಹೇಳ್ರಿ.
ಏ ಮಾನ್ಗೇಡಿ, ಯಾರ ಹೆಣ್ಮಕ್ಳು ಅಲ್ಲಿ ಕುಂತ್ ಮಾತಾಡ್ತಾರನ?
ನಿನ್ನ ಗೊತ್ತಿಲ್ಲ, ಗಂಡ್ಮಕ್ಳ ಮಾತು ಬರ್ಬೇಕು ಬಾರ್ ಅಂಗಡಿಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಅದ ಜಗದಾಗ. ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸೋರು. ಹ್ಞೂ ಬಾ ಕಲ್ಲವ್ವ ಬಾ ಮಲ್ಲವ್ವ ಎಲ್ಲಾರು ಕೂಡ ಗೊಳೆಯಾಗಿ ಚರಿಗೆ ಹಿಡ್ಕೊಂಡು ದಾರಿ ಮೇಲೆ ಹೊಂಟ್ರು. ತೆಳಗಿ ಚರಗಿಟ್ಟು ತೆಳಗಿ ಚ ತೆಳಗ್ ಚರಿಗೆ ಇಟ್ರು ಮಾತು ಚಾಲನ. ಆಕೆ ಅವ್ನ್ ದುಡ್ಡು ಹೇಳ್ತಾಳ, ಈಕೆ ಅವ್ನ್ ದುಡ್ಡು ಹೇಳ್ತಾಳ. ಆಕೆ ಅವಂಗ ಬೋರ್ಮಾಲ್ ಮಾಡಿ ಕೊಟ್ಟಾಳ, ಈಕೆ
ಏನು ನೋಡ್ದಾರಂಗ ಹೇಳಕತ್ತಿಯಲ್ಲ.
ಊರ್ ಗುರಿ ಹಚ್ಚಿ ಎಲ್ಲ ಇದನ್ನ ಮಾಡಿ ಹೋಮವನ್ನ ಮಾಡಿ ಎತ್ತ.
ನಿನಗ್ ದೊಡ್ಡ ಅನುಭವ ಅದ್ರ ಬಗ್ಗೆ.
ಹ್ಮ್ ಮೊನ್ನೆ ನಾಟಕ ಹ್ಮ್ ಹಿಂಗ ಅಂದಾತು ಎಲ್ಲಾರ್ದು ಕೇಳಿ ನನ್ನ ಬಾಳೆನ ಏಳು ಹನ್ನೊಂದಾಗ್ಯದ.
ಅಣ್ಣ ಹಿಂಗಂತ ಅಂತ ಒಬ್ಬಕ್ ಬಂದ್ ಹೇಳ್ತಾಳ, ತಂಗಿ ತಮ್ಮ ಹಿಂಗಂತ ಅಂತ ಒಬ್ಬಕ್ ಬಂದ್ ಹೇಳ್ತಾಳ. ಏನ್ ಮಾಡ್ಬೇಕು? ಏನು ನೋಡ್ದಂಗ ಹೇಳಕತ್ತಿಯಲ್ಲ.
ನೋಡಾಕ ಏನ್ ಹೋಗಿಲ್ಲ. ಮೊನ್ನೆ ನಾಟಕ ಮುಗಿಸಿ ದಾರಿ ಹಿಡಿದು ಬರಾಕತ್ತಿದ್ನ, ಇಬ್ರು ಕುಡಿ ಚಾಲು ಮಾಡಿದ್ರು.
ಹ್ಮ್
ಯಾಕ ಸಂಜೆದಾತೇನ್ ಬೇ ಅಂದಳ. ಹ್ಞೂ ಬೇ, ಗಂಡ ಬರೋ ಹೊತ್ತಾತ್ಲ, ಊದಿನ ಕಡ್ಡಿ ಹಚ್ಚಿನಿ, ದೇವ್ರ ಮುಂದೆ ದೀಪ ಹಚ್ಚಿದಕಿನ ಹ್ಮ್ ಒಲಿ ಪುಟ್ಟ ಮಾಡಿ ಅಳ್ಳಕಂದ್ ಮಾಡೀನಿ, ಇನ್ನು ಅದಕ್ಕೆ ನಾಟ್ ಗಟ್ಟಿ ಅಂದ್ ಮಾಡಿಬಿಡ್ತೀನಿ ಅಂದ್ಲು. ಗಂಡ ಬಂದು ಏನ್ ಅಳ್ಕಂದ್ ತಿಂದು ಗಟ್ಟಿ ಅಂತ ತಿಂದು
ಏಯ್, ನೀನೇನ್ ತಿಳ್ಕೊಂಡಿ?
ಏನದು
ಅಳ್ಳಕಂದ್ರೆ ಬೇಳೆ ಸಾರು ಗಟ್ಟಿ ಅಂದ್ರೆ ಎನ್ಗ ಬದ್ನಿಕಪ್ಪ ಅಲ್ಲೇ
ಇನ್ನು ಒಡವಡ್ಕಂದಂದ್ರೆ ಹಿಟ್ಟಿನ ಜುಳುಕ್ ಏನು
ಹೆಣ್ಮಕ್ಳು ಅಡ್ಗೆ ಮಾಡ್ಲಾರ ಮಾಡಕತ್ತಿಲ್ಲ.
ಗಂಡ ಮಕ್ಳು ತಿನ್ನಲ್ಲ ಮಾಡ್ತೀರಲ್ಲ
ಏಯ್ ಮಾಡೋ ರಾಮ, ನಾವ್ ಏನೇ ಹೆಸರು ಕೊಟ್ರೆ ಮುಚ್ಕೊಂಡ್ ತಿನ್ಬೇಕ.
ಕರ್ಮ. ಅದ್ರ ಸಂಬಂಧ ಏನೇನ್ ಮಾಡ್ಬೇಕನ್ನ
ಅಲ್ಲಿ ಮಾಮ, ನನ್ ಸಂಬಂಧ ಒಂದು ದಿನ ತಿನ್ನಕ್ ಏನು ಕೊಡ್ಸಿ ಅನ್ನ ಮಾವ?
ತಿನ್ನಕ ತಿನ್ನ
ನಾಳೆ ಮಂದಾರ ಒಂದ್ ರೂಪಾಯಿ ಕೊಡ್ಬೇಡ, ಫುಲ್ ಹ್ಯಾಪಿ ಆಗಲ್ಲ ಆಕಿನ ಪೇಮೆಂಟ್ದಾಗ ಅಷ್ಟು.
ಅದ ಹೇಳಿ ಹೇಳಿ ನೀನು ಅಕ್ಕಿ ಪೇಮೆಂಟ್ದಾಗ ತಿನ್ಬಿಡು, ಅಲ್ಲಿ ಇಲ್ಲಿ ತಿನ್ಬೇಡ.
ಹ್ಮ್ ಹಾ ಹಾ
ನಾ ಕರ್ಕೊಂಡು ಹೋಗ್ಕೊಂಡು ಒಂದ್ ಕಡೆ ಜಮ್ಕಡ್ಯಾಗ ಎಡ್ಕಿನ್ ಸೈಡ್ ಇದ್ರ ಈಗ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಒಂದು ಹೋಟೆಲ್ ಐತಿ.
ಹಾ
ಹೇ ಏನ್ ವಡ ಮಾಡ್ತಾನಲ್ಲ ಅವ.
ವಡ ನನ್ ಬಾಳ ಪ್ರೀತಿ ಮಾವ ವಡ ಅಂದ್ರ.
ಹೇ ಅದ್ರಾಗ ಅವನ ಕೈಯಲ್ಲಿ ತೂ ತೊಡ ತಿನ್ಬೇಕು, ನೀ ತಿರು ಚಲೋ ಮಾಡ್ತಾನೆ. ಬಟ್ಟ ಅದಾನ ಬಟ್ಟ ಎಲ್ಲೇ ಅವ್ನು ಹಿಡ್ಕೊಂಡ್ ಬಂದಾರ, ನಾವು ಒಂದು ಬಟ್ಟ ಇಲ್ಲ ಅವಂಗ.
ಬಟ್ಟೆ ಇಲ್ಲ ಇಲ್ಲ, ವಡ ಹೆಂಗ್ ಮಾಡ್ತಾನ?
ಹಿಂಗ್ ಮಾಡ್ತಾನ.
ಬೆಳತನ ಅದ ಮಾಡ್ತಾನ.
ಇಲ್ಲ, ಕಡಂಗ ತುಂಬ ಮಟ್ಟ ಆಟ ಮಾಡ್ತಾನ. ಮೊನ್ನೆ ಅದ್ರಾಗ ಬಗಲ ಸಲತ್ ಬಿಟ್ಟಿತ್ತ ಒಂದು, ಅವು ಕುದಿಲಾರ್ದ ಕೆಂಪಗಾಗಿ ಬಿಟ್ಟಿತ್ತು. ನಾನು ತಿನ್ಬೇಕಂತ ಹೋಗಿ ಅಲ್ಲ, ಒಡಗೇನ ಮಾಡಿದ ತೂತ ಹೆಂಗ ಹಾಕ್ತಾನ ನಾವು?
ಏನ್ ದೊಡ್ಡ ವಿಷಯ ಹಿಂಗ ಆಗ್ತಾನ.
ಹಿಂಗ ಹಾಕಿದ್ರೆ ಹಿಟ್ಟು ಮಾರಿ ಸಿಗುತ್ತ ನೋಡು. ಯಾಕೋ ಎರಡು ತೂತ ಹಾಕಿರ್ತಾನವ. ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲ.
ಯಾಕೋ ಮಾಮ ಒಂದ್ ಕೆಲಸ ಮಾಡೋದು ಬೇಡ, ಅದು ಪಿಜ್ಜಾ ಬರ್ಗರ್ ತಿನ್.
ಹ್ಮ್ ತಿನ್ನಲ್ಲ, ಬಾರಿ ಇರ್ತದ ಪಿಜ್ಜಾ, ದೇಶಿ ಫುಡ್ ಅದು, ಆರೋಗ್ಯಕ್ಕೆ ಒಳ್ಳೇದದು. ಹೆಂಗಿರ್ತದ ನೋಡಿ, ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗ ಒಂದ್ ತೋಳ್ ಬಾಯ್ಬಿಡು, ಒಣದನೆ ಎಕ್ಕಿ ಬಿಡ್ದು ಹಿಂಗ.
ಅವ್ವಾ, ನನಗ ಅದು ಬೇಡ, ಪಾನಿಪುರಿ.
ಮತ್ತೆ ಪಾನಿಪುರಿ, ಹ್ಮ್ ಪಾನಿಪುರಿ ತಿಂದ ಮೂರ್ ದಿನದ ಬಾತಿ ನೋಡಿ ಭಾರಿ ಇರ್ತತ್. ನೀನು ಪಾನಿ ಇದು ಪುರಿ ತಿನ್ಬೇಡ, ಸೀಸನ್ ಟೈಮ್ ಇನ್ನ ಮೇ ಹದಿನೈದರ ಮಟ್ಟ ಫುಲ್ ಅದಾವು, ಸಮಾಧಾನ ತಗೋ. ಪಾನಿ ಕುಡಿ, ಘಟ ಘಟ ಗಂಟ್ಲು ಸರಳ ಆತದ. ಯಾಕಂದ್ರ ಪಾನಿ ಒಳಗ ಇಂಗ್ಲೀಷ್ ಡಾಕ್ಟರ್ ಹೇಳ್ತಾರ ವಿಟಮಿನ್ ಸಿ ಇರ್ತದಂತದ್ರ. ಉಪ್ಪ ಎಲ್ಲಿ ಸಿಕ್ಕಲ್ಲಿ ಉತ್ಪತ್ತಿ ಆಕಿರ್ತದ.
ಯಪ್ಪ, ಆ ಉಪ್ಪ ಬೇಡ, ಪುಳಿಯೋಗರೆ ತಿನ್ ಸಾಕು ನನ್ಗೆ.
ಪುಳಿಯೋಗರೆ ಸಾಕ?
ಅದು ಹುಳಿ ಹುಳಿ ಮಸ್ತ್ ಇರ್ತೈತಿ.
ಏ ಯಾಕೆ ಹುಳಿ ಹುಳಿ ಇರುತ್ತೆ ಹೇಳೋದು?
ಯಾಕ?
ಎಮ್ ಟಿ ಆರ್ ಪುಳಿಯೋಗರೆ ಐತಿ, ತಮ್ಮ ಮಾಡಿದ್ದಾರ. ಅಮ್ಮ ಮುಂದ್ ಕೂತ್ ಮಾಡಿರ್ತಾಳ, ಹುಳಿ ಎಟ್ಟು ಬೇಕು ಅಟ್ಟ ಹಾಕಿರ್ತಾಳ. ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿ ಇಟ್ಟಿರ್ತಾರ ಅಂತ ಬಿಡ್ತಾರ. ಪಾನಿಪುರಿ ತಿಂದೆ, ಗೋಬಿ ಮಂಚೂರಿ ತಿಂದೆ, ತಿನ್ನೋದು ಹದಿನೈದು ರೂಪಾಯಿ ಪ್ಲೇಟ್ ತಿಂದಿರ್ತೀರಿ. ಇನ್ಸ್ಟಾಗ್ರಾಮ್ನಾಗ ಬಿಲ್ಡಪ್ ನೋಡ್ಬೇಕು, I am also is friend today special is panipuri. ಅವ್ನು ಅದು ಪಾನಿ ಎಲ್ಲೆಲ್ಲಿ ಹಾಕಿ ಬಂದಿರ್ತದೋ ದೇವ್ರಿಗೆ ಗೊತ್ತು. ನೀವೇನ್ ರೊಕ್ಕ ಖರ್ಚು ಮಾಡಿ ತಿಂದಿರ್ತೀರಿ ತೋರ್, ನಮ್ಮ ಅಂತವ್ರ ತಲೆ ಕೆತ್ತಿ ಮನಿಗೆ ಬಂದಿರ್ತೀರಿ. ನಿಮ್ಮ
ಓಯ್, ಮೊದ್ಲು ಇದ್ರ ಹೆಣ್ಮಕ್ಳು ಖರ್ಚು ಮಾಡೋರು, ಈಗ ಯಾರು ಇಲ್ಲ. ಹೆಣ್ಮಕ್ಳು ತಿಂದು ಮನೆಗೆ ಬರೋರು ಬಾಳ ಮಂದಿ ಆಗ್ಯಾರ,
ಹೆಣ್ಮಕ್ಳು ಖರ್ಚು ಮಾಡಾಕತ್ತಾರ, ಮತ್ ನನಗೆ ಯಾಕೆ ಬೇಕು ಯಾವಲ್ರು?
ರಗಡ್ ಮಂದಿ. ಬಾಯ್, ನೀ ಏನ್ ಹಾರಾಡೋದು, ನೀ ಮದ್ವೆ ಆಗಂಗಿಲ್ಲ ಅನ್ನ.
ಯಾಕ
ನಮ್ಮಪ್ಪ ಹೇಳ್ಯಾನ, ಮದ್ವಿ ಅಂತ ಆಗೋದಾದ್ರ ನೌಕರಿ ಇದ್ದವ್ರನ್ನಾಗುವ, ಈ ಹೊಲ ಮನೆ ಕೆಲಸ ಮಾಡೋರ್ ಆಗ್ಬೇಡ ನಾನು.
ಯಾಕ ನೌಕರಿ ಇದ್ದಾವ ಬ್ಯಾರೆ ಮಾಡ್ತಾನಂತ ನಾವು ಬ್ಯಾರೆ ಮಾಡ್ತೀವತ್ತನ?
ಏಲ?
ಬಾಳೆಲೇ ಇಬ್ರು ಕೂಡಿ ಮಾತಾಡ್ಕೊಂಡು ಒಂದ ಮಾಡ್ತೀವಿ ನಾವು. ನಿಮ್ಮವ್ರು ಎಲ್ಲಾರು ನೌಕರಿದವ್ ನೌಕರಿದವ್ ಮಾಡ್ಕೋತ ಹೋದ್ರ ನಾವೇನು ಹೊಲ ಮನ್ಯಾಗ ಮಾಡಾರೇನು ಹೊಯ್ಕೊಂಡ್ ಸಾಯಿನ ನಿಮ್ಮವ್ರು ನಿಮ್ಮ ಹೆಸರಲ್ಲಿ? ಓ.